ತನಗೂ ಒಂದು ದಿನ ಸಾವಿದೆ ಎಂಬುದನ್ನು ಅರಿತವರು ಇನ್ನೊಬ್ಬರಿಗೆ ಎಂದಿಗೂ ಕೂಡ ತೊಂದರೆ ಕೊಡುವುದಿಲ್ಲ. ಆದರೆ ಸಾವು ಅನಿರೀಕ್ಷಿತ ಅನ್ನುವುದಕ್ಕೆ ಒಂದು ಉದಾಹರಣೆ. ಆಘಾತ, ಅಪಘಾತ, ಹೃದಯಾಘಾತ ಅನ್ನುವುದೆಲ್ಲ ಒಂದು ನೆಪ ಅಷ್ಟೇ. ಇದ್ದಷ್ಟು ದಿನ ಹಾಗೂ ಇರುವಷ್ಟು ಕ್ಷಣ ಮಾತ್ರ ನಿಮ್ಮದು. ಆದರೆ ಒಂದು ಮಾತು, ಕೆಲವರು ಸತ್ತು ಹೋದವರನ್ನು ಜನ ಎಷ್ಟು ಬೇಗನೆ ಮರೆತು ಬಿಡುತ್ತಾರೆಂದು ನಿಮಗೆ ಗೊತ್ತಾದರೆ ನೀವು ಇತರರನ್ನು ಮೆಚ್ಚಿಸುವುದನ್ನು ಬಿಟ್ಟೇ ಬಿಡುತ್ತೀರಿ. ಆದರೆ ಯಾರ ಮನಸ್ಸಿನಲ್ಲಿ ತಾನೇ ಎಂಬ ಅಹಂ ಇರುತ್ತದೆಯೋ ಅವರಿಗೆ ತನ್ನ ತಪ್ಪಿನ ಅರಿವೇ ಆಗುವುದಿಲ್ಲ. ಆದರೆ ನಿಮ್ಮ ಬಳಿ ಏನಿದೆಯೋ ಅದಕ್ಕೆ ಸಂತೋಷ ಪಡಿ ಹಾಗೂ ಅದನ್ನು ಎಂದಿಗೂ ಕೂಡ ಗೌರವಿಸಿ. ಏಕೆಂದರೆ ಕೆಲವರ ಬಳಿ ಏನೂ ಇರುವುದಿಲ್ಲ. ಆದರೆ ಒಂದಂತೂ ಸತ್ಯ, ನಾವು ಅಂದುಕೊಂಡಂತೆ ತಾನೊಂದು ಬಗೆದರೆ ಮಾನವ, ಆದರೆ ಬೇರೊಂದು ಬಗೆಯುವುದು ದೈವ ಎಂಬಂತೆ ಮನುಷ್ಯ ಅಂದುಕೊಂಡಿದ್ದೆಲ್ಲ ನಡೆಯುವಂತಿದ್ದರೆ ಆಗ ಈ ದೇವರು ಪೂಜೆ ಪುರಸ್ಕಾರ ಯಾವುದು ಕೂಡ ಇರುತ್ತಿರಲಿಲ್ಲ. ಹಾಗೂ ಈಗಲೇ ಮನುಷ್ಯನನ್ನು ಹಿಡಿಯುವವರಿಲ್ಲ. ಒಂದು ವೇಳೆ ನಾವಂದುಕೊಂಡಂತೆ ಎಲ್ಲ ಆಗುವಂತಿದ್ದರೆ ಯಾರನ್ನು ಯಾರೂ ಕೂಡ ಕೇಳುವಂತಿರುತ್ತಿರಲಿಲ್ಲ ಹಾಗೂ ಯಾರನ್ನು ಯಾರೂ ಕೂಡ ಹಿಡಿಯಲಾಗುತ್ತಿರಲಿಲ್ಲ.